ಏನು
ಈಗ 28 ತಗೊಂಡ್ಬರ್ತೀವಿ ಅಂತ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ ವಿಜಯೇಂದ್ರ ಅವರು. ಯತ್ನಾಳ್ ಅವ್ರು ಹೇಳ್ತಾರೆ 28 ಅಂತ ಅವ್ರು ಹೇಳಿದ್ದಾರೆ. 27 ಬಂದ್ರು ಅಂದ್ರೆ ಒಂದು ಕಡಿಮೆ ಆದ್ರೂ ರಾಜಸ್ಥಾನದ ಮಾದರಿನಲ್ಲಾಗುತ್ತೆ ಕರ್ನಾಟಕದಲ್ಲಿ ಅಂತ
ಮಧ್ಯಪ್ರದೇಶ ಅದ್ರ ಬದಲಾವಣೆ ಆಗುತ್ತೆ ಕರ್ನಾಟಕದಲ್ಲಿ ಅಂತ.
ನೋಡಿ, ನಮ್ಮ ಪಾರ್ಟಿಯಲ್ಲಿ ಒಂದು ಶಿಸ್ತು ವ್ಯವಸ್ಥೆಯ ಪ್ರಕಾರ ಪಾರ್ಟಿ ನಡ್ಕೊಂಡು ಹೋಗುತ್ತೆ.
ಕಾಣಿಸ್ತಾ ಇಲ್ಲ ಸರ್ ಇತ್ತೀಚೆಗೆ.
ಆದರೆ ಎಲ್ರಿಗೂ ಅವರವರ ಅಭಿವ್ಯಕ್ತಿ ಸ್ವಾತಂತ್ರ್ಯವೂ ಇರುತ್ತೆ, ಅವರ ವಿಚಾರಗಳನ್ನು ಹೇಳಿರ್ತಾರೆ. ಎಷ್ಟು ಸೀಟ್ ಬರಬೇಕು, ಎಷ್ಟು ಸೀಟು ನಮಗೆ ಬರುತ್ತೆ ಅನ್ನೋದನ್ನು ನಿರ್ಧಾರ ಮಾಡೋದು ನಾನಾಗಲಿ, ಪಾರ್ಟಿಯವರಾಗಲಿ, ಮತ್ತೊಬ್ರು ಯಾರೂ ಅಲ್ಲ. ನಾಡಿನ ಜನ ನಮಗೆ ವೋಟ್ ಕೊಡುವಂಥದ್ದು. ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ 28ಕ್ಕೆ 28 ಸೀಟ್ ನಮಗೆ ಸಿಗುತ್ತೆ ಅಂತ. ನಾನು ರಾಜ್ಯದ ಬೇರೆ ಬೇರೆ ಕಡೆ ಪ್ರವಾಸ ಮಾಡಿದಾಗ ನಾನು ಆಗಲೇ ಹೇಳಿದೆ, ಮೋದಿಯ ಸುನಾಮಿ ಇವತ್ತು ರಾಜ್ಯದಲ್ಲಿದೆ. ಕಳೆದ 15-20 ದಿವಸದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗಳು ನಡೀತಾ ಇದೆ. ನಾನು ನಿನ್ನೆ ನನ್ನ ಕ್ಷೇತ್ರದಲ್ಲಿ ಒಂದು ಅತ್ಯಂತ ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳಬಲ್ಲಂಥ ಒಂದು ಜಾಗದಲ್ಲಿ ನಿನ್ನೆ ಒಂದು ಕಾರ್ಯಕ್ರಮ ಮಾಡಿ ನಾವು ಬಂದಿದ್ವಿ. ಬೀದಿ ಬದಿ ವ್ಯಾಪಾರಿಗಳು ಹೇಳ್ತಾ ಇದ್ರು, ನರೇಂದ್ರ ಮೋದಿಯವರು ನನಗೆ 10,000 ಸಾಲ ಕೊಟ್ಟಿದ್ದಾರೆ ಸ್ವನಿಧಿ ಯೋಜನೆಯಲ್ಲಿ. ಮನೆ ಇಲ್ದವರು ಹೇಳಿದ್ರು ನಮಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ಬಂದಿದೆ ಅಂತ. ಮನೆಗೆ ನೀರು ಬಂದಿಲ್ದಲೇ ಇದ್ದವ್ರು ಹೇಳಿದ್ರು ನಮಗೆ ಫಸ್ಟ್ ಟೈಮು ಮೋದಿಯವರು ಬಂದ ಮೇಲೆ ನಮಗೆ ಪೈಪಲ್ಲಿ ನೀರು ಮನೆಗೆ ಬಂತು ಅಂತ. ಬಡ ಹೆಣ್ಮಕ್ಳು ಹೇಳ್ತಾ ಇದ್ರು ನಮಗೆ ಉಜ್ವಲ ಯೋಜನೆಯಲ್ಲಿ ಫಸ್ಟ್ ಟೈಮ್ ಗ್ಯಾಸ್ ಬಂತು ಅಂತ. ವಿಶ್ವಕರ್ಮ ಯೋಜನೆಯಲ್ಲಿ 1 ಲಕ್ಷ ಲೋನ್ ಬಂತು ಅಂತ ಹೇಳ್ತಾ ಇದ್ದಾರೆ. ಜನ ಇವತ್ತು ನರೇಂದ್ರ ಮೋದಿಯವರ ಸರ್ಕಾರದ ನೇರವಾಗಿ ಫಲಾನುಭವಿಗಳಾಗಿರೋದ್ರಿಂದ ಅವರು ಮೋದಿಯವರಿಗೆ ಸಂಕಲ್ಪ ಕೊಡ್ತಾ ಇರೋದು, ವೋಟ್ ಹಾಕ್ತಾ ಇರುವಂಥದ್ದು. 28ಕ್ಕೆ 28 ನಾವು ಗೆಲ್ತೀವಿ, ಕನಿಷ್ಠ ಅಂದರೆ 25 ಅಂತೂ ನಾವು ಗೆದ್ದೇ ಗೆಲ್ತೀವಿ.
ಈಗ 9 ಸಚಿವರು.
ಹಾಗೆ ಸೋಲೋ ಅಂತ ಎಲೆಕ್ಷನಿಗೆ ಯಾರು ಬಂದು ನಿಲ್ಲಿ ಕಣ ಹಿಂದೇಟ್ ಹಾಕಿ ಯಾಕೆ ಮುಂದಕ್ಕೆ ಬರ್ತಾರೆ? ಅದಕ್ಕೆ ನಾವು ಹೇಳ್ತೀವಲ್ಲ, ಹಗಲು ಕಂಡು ಬಾವಿಲಿ ರಾತ್ರಿ ಹೋಗಿ ಬಿದ್ರು ಅಂತ. ಕಾಂಗ್ರೆಸ್ನವ್ರು ಯಾಕೆ ಮಾಡಕ್ಕೆ ಹೋಗ್ತಾರೆ ಅದನ್ನು? ಅವ್ರಿಗೆ ಗೊತ್ತಿದೆ ಚುನಾವಣೆಯಲ್ಲಿ ಏನಾಗುತ್ತೆ ಅಂತ. ಮೋದಿಯವರ ಪರವಾಗಿ ಯಾವ ರೀತಿ ಜನ ಇದ್ದಾರೆ ಅಂತ ಗೊತ್ತಿದೆ ಅವರಿಗೆ. ಆ ಕಾರಣಕ್ಕೋಸ್ಕರನೇ ಕಾಂಗ್ರೆಸ್ನ ಯಾವ ಸಚಿವರು ಕೂಡ ಚುನಾವಣೆಯಲ್ಲಿ ನಿಲ್ಲಕ್ಕೆ ಮುಂದೆ ಬರ್ತಾರೆ.
ಕಲಬುರಗಿನ ಪ್ರತಿಷ್ಠೆ ಆಗಿ ತಗೋತೀರಾ ಸರ್ ಈ ಬಾರಿ ಕೂಡ?
ಅಣ್ಣ, ನಮ್ಮ 28 ಕ್ಷೇತ್ರಗಳು ಭಾರತೀಯ ಜನತಾ ಪಾರ್ಟಿಗೆ ಮುಖ್ಯ.
AICC ಅಧ್ಯಕ್ಷರು ತಾವು.
ನಮ್ಮ ರಾಜ್ಯಾಧ್ಯಕ್ಷರು ಈಗಾಗಲೇ ಹೇಳಿದಾರಲ್ಲ, 28 ಗೆಲ್ತೀವಿ ಅಂತ. ನಾವು 28 ಪ್ರತಿಷ್ಠಿತವಾಗಿ ತಗೋತೀವಿ, 28 ಗೆಲ್ತೀವಿ. ಇದೇ ನಮ್ಮ ಸಂಕಲ್ಪ. Thank you.
Thank you.